ಲೋಕಸಭೆಯ ಮೊದಲ ಮತದಾನ ಏನಿದೆ, ಮೊದಲ ಹಂತದ ಮತದಾನಕ್ಕೂ ಮುಂಚಿತವಾಗಿ ಕಾಂಗ್ರೆಸ್ ಪಡೆ ಈಗಾಗಲೇ INDA ಭರ್ಜರಿಯಾಗಿ ಮತಬೇಟೆಯನ್ನ ಮಾಡ್ತಾ ಇದೆ. ಏಪ್ರಿಲ್ 19ನೇ ತಾರೀಕಿನಂದು ಮೊದಲ ಹಂತದ ಮತದಾನ ಆರಂಭ ಆಗುತ್ತೆ. ಅದಕ್ಕೂ ಮುಂಚಿತವಾಗಿ ಭರ್ಜರಿಯಾಗಿ ಮತಬೇಟೆಯನ್ನ ಮಾಡೋದಕ್ಕೆ ಮುಂದಾಗಿರುವಂತಹದ್ದು. ಹೆಚ್ಚು ಸ್ಥಾನಮಾನವನ್ನು ಗೆಲ್ಲುವಂತಹ ಲೆಕ್ಕಾಚಾರದಲ್ಲಿ INDIA ಮೈತ್ರಿಕೂಟ ಮೆಗಾ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಒಗ್ಗಟ್ಟಿನ ಪ್ರದರ್ಶನವನ್ನ ನೀಡ್ತಾ ಇರುವಂತಹದ್ದು ಮೈತ್ರಿಕೂಟದ ನಾಯಕರು ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್ ಜಂಟಿಯಾಗಿ ಸುದ್ದಿಗೋಷ್ಠಿಯನ್ನ ಸಹ ಕರೆದಿದ್ರು. 7 ವರ್ಷಗಳ ನಂತರ ಅವರು ಒಟ್ಟಾಗಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು ಈ ಇಬ್ಬರು ನಾಯಕರು. ಗಾಜಿಯಾಬಾದ್ನಲ್ಲಿ ಜಂಟಿಯಾಗಿ ಸುದ್ದಿಗೋಷ್ಠಿಯನ್ನ ಈ ಇಬ್ಬರು ನಾಯಕರು ನಡೆಸಿರುವಂತಹದ್ದು. ಅಮೇಥಿಯಿಂದ ಸ್ಪರ್ಧೆ ಮಾಡೋದ್ರ ಬಗ್ಗೆ ಸಹ ರಾಹುಲ್ ಗಾಂಧಿಯವರು ಆ ವಿಚಾರವನ್ನ ತಳ್ಳಿ ಹಾಕಿದ್ದಾರೆ. ಪಕ್ಷದಿಂದ ಯಾವುದೇ ಆದೇಶ ಬಂದರೂ ಸಹ ನಾನು ಅದನ್ನ ಪಾಲನೆ ಮಾಡ್ತೀನಿ ಎನ್ನುವಂತಹ ಹೇಳಿಕೆಯನ್ನ ರಾಹುಲ್ ಗಾಂಧಿಯವರು ನೀಡಿರುವಂತಹದ್ದು. ಅಮೇಥಿ ಸ್ಪರ್ಧೆಯ ಕುರಿತಾಗಿ ಈ ಬಾರಿ ಅಲ್ಲಿಂದ ಯಾರನ್ನು ಕಣಕ್ಕಿಳಿಸಬೇಕು ಅನ್ನುವಂತಹ ಲೆಕ್ಕಾಚಾರದ ವಿಚಾರದಲ್ಲಿ ರಾಹುಲ್ ಗಾಂಧಿಯವರ ಹೆಸರು ಕೂಡ ತಳಕಾಡ್ತಾ ಇತ್ತು. ಈ ಬಾರಿ ರಾಹುಲ್ ಗಾಂಧಿಯವರೇ ಅಮೇಥಿಯಿಂದ ಕಣಕ್ಕಿಳಿತಾರೆ ಅಂತ ಹೇಳಿ ಕಾರ್ಯಕಾರಿ ಸಮಿತಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಹೇಳಿ ರಾಹುಲ್ ಗಾಂಧಿಯವರು ಈ ಕುರಿತಂತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಚುನಾವಣೆ ಉತ್ತರ ಪ್ರದೇಶ ದೇಶದ ವಾತಾವರಣ ಕೂಡ ಬದಲಾಯಿಸುತ್ತೆ. ಘಾಜಿಯಾಬಾದ್ನಿಂದ ಗಾಜಿಪುರದವರೆಗೂ ಸಹ ಬಿಜೆಪಿ ಸಂಪೂರ್ಣವಾಗಿ ಅಳಿಸಿ ಹೋಗುತ್ತೆ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟರು. ಬಿಜೆಪಿ ಎಲ್ಲಾ ಭ್ರಷ್ಟರ ಉಗ್ರ ತಾಣವಾಗಿದೆ ಅಂತ ಹೇಳಿ ಅಖಿಲೇಶ್ ಯಾದವ್ ಅವರು ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನು ಸಹ ನಡೆಸಿದ್ರು. ಇನ್ನು ನಿನ್ನೆ ಕರೆದಂತಹ ಈ ಜಂಟಿ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಸೇರಿದಂತೆ ಅಖಿಲೇಶ್ ಯಾದವ್ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಹಾಗೆ ಇನ್ನು ಅಮೇಥಿ ಸ್ಪರ್ಧೆಯ ಕುರಿತಾಗಿಯೂ ಕೂಡ ರಾಹುಲ್ ಗಾಂಧಿಯವರು ಈ ವಿಚಾರವನ್ನ ತಳ್ಳಿ ಹಾಕಿರುವಂತಹದ್ದು. ಪಕ್ಷದ ನಿರ್ಧಾರ ಏನು, ಪಕ್ಷ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಹೇಳಿ. ಇನ್ನು ಪ್ರಮುಖವಾಗಿ ವಯನಾಡ್ ಸೇರಿದಂತೆ ಅಮೇಥಿಯಿಂದಲೂ ಕೂಡ ಈಗ ರಾಹುಲ್ ಗಾಂಧಿಯವರನ್ನೇ ಕಣಕ್ಕಿಳಿಸಲಾಗುತ್ತೆ ಅನ್ನುವಂತಹ ಚರ್ಚೆ ಸಾಕಷ್ಟು ಒಂದು 4-5 ದಿನಗಳಿಂದ ಬಹುದೊಡ್ಡ ಸುದ್ದಿ ಕೂಡ ಆಗಿತ್ತು. ಇದರ ಬೆನ್ನಲ್ಲೇ ಅದನ್ನ ತಳ್ಳಿ ಹಾಕಿದ್ದಾರೆ ರಾಹುಲ್ ಗಾಂಧಿಯವರು. ಜೊತೆಗೆ ಸುದ್ದಿಗೋಷ್ಠಿಯನ್ನ ಗಾಜಿಯಾಬಾದ್ನಲ್ಲಿ ಜಂಟಿ ಸುದ್ದಿಗೋಷ್ಠಿಯನ್ನ ಕರೆದಂತಹ ಸಂದರ್ಭದಲ್ಲಿ ನಾಯಕರು ಅಮೇಥಿಯಿಂದ ಸ್ಪರ್ಧೆಯನ್ನ ಮಾಡೋದ್ರ ಬಗ್ಗೆ ರಾಹುಲ್ ಗಾಂಧಿಯವರು ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿರುವಂತಹದ್ದು. ಪಕ್ಷದ ನಿರ್ಧಾರವನ್ನ ನಾನು ಪಾಲಿಸ್ತೀನಿ, ಆದೇಶ ಬಂದ್ರೆ ಅದನ್ನ ನಾನು ಪಾಲಿಸ್ತೀನಿ ಅಂತ ಹೇಳಿ ಕಾರ್ಯಕಾರಿ ಸಮಿತಿ ಏನು ನಿರ್ಧಾರ ತೆಗೆದುಕೊಳ್ತಾರೋ ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ಇನ್ನು ಉತ್ತರ ಪ್ರದೇಶದ ಚುನಾವಣೆ ಏನಿದೆ ದೇಶದ ವಾತಾವರಣವನ್ನ ಕೂಡ ಬದಲು ಮಾಡುತ್ತೆ ಅಂತ ಹೇಳಿ ತಿಳಿಸಿರುವಂತಹದ್ದು.